ನಮಸ್ತೆ ಎಲ್ಲರಿಗೂ. ಮುಖವಾಡಗಳ ಹಿಂದಿನ ಮನುಷ್ಯ ಅನ್ನೋ ಒಂದು ವಿಷಯ ಇದು. ಹೇಗೆ ಬದುಕ್ತಾನೆ ಮನುಷ್ಯ ಮುಖವಾಡಗಳನ್ನು ಧರಿಸ್ಕೊಂಡು ನಿತ್ಯವೂ ಅನ್ನೋದಕ್ಕೆ, ಪ್ರತಿಯೊಂದು ಕ್ಷಣ ಪ್ರತಿಯೊಂದು ದಿನ ಮುಖವಾಡನ ಧರಿಸ್ಕೊಂಡೇ ಓಡಾಡಬೇಕಾದಂಥ ಅನಿವಾರ್ಯತೆಯನ್ನು ಮನುಷ್ಯ ತಾನಾಗಿಯೇ ಬರಮಾಡ್ಕೊಳ್ತಾನೆ ಅಂತಂದರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಈ ಭೌತಿಕ ಪ್ರಾಪಂಚಿಕ ನೆಲೆ ಒಳಗೆ ಬದುಕಬೇಕಾದ ಆಗಿರುವಾಗ ಎಲ್ಲ ಇದ್ದು ಏನೂ ಇಲ್ಲದಂತೆ, ಏನೂ ಇಲ್ಲದಿದ್ದರೂ ಎಲ್ಲವೂ ಇರುವಂತೆ ಮುಖವಾಡ ಧರಿಸ್ಕೊಳ್ಬೇಕಾಗ್ತದೆ. ಉಪವಾಸ ಇದ್ರೂ ಉಂಡವನಂತೆ, ಉಂಡರೂ ಉಪವಾಸ ಇದ್ದವನಂತೆ, ಮನದೊಳಗೆ ಬೆಟ್ಟದಷ್ಟು ಚಿಂತೆ, ನೋವು, ಸಂಕಟ ತುಂಬಿದ್ರೂ ಈ ಮುಖದ ಮೇಲೆ ಒಂದಷ್ಟು ನಗು ತಂದುಕೊಳ್ತಾನೆ. ಜೀವನವೆಲ್ಲ ಸಮಸ್ಯೆಗಳ ಸುಳಿಯಲ್ಲೇ ಮುಳುಗಿದ್ರೂ ಸರಾಗವಾಗಿ ತೇಲ್ತಾ ಸಾಗೋ ಹಾಗೆ ನಟನೆ ಮಾಡ್ತಾನೆ. ಸಮಯಕ್ಕೊಂದು ಮುಖವಾಡ ಧರಿಸಿ ನಟಿಸುವ ಕಲೆ ಕೆಲವರಿಗಷ್ಟು ಸಿದ್ಧಿಸಿರ್ತದೆ. ಅದು ನೇರವಾಗಿ ಮಾತಾಡ್ತಾ ನಿಷ್ಠುರವಾದಿ ಲೋಕವಿರೋಧಿ ಎಂಬಂತೆ ಇರೋರಿಗೆ ಈ ಮುಖವಾಡ ಧರಿಸಿ ನಟಿಸುವ ಅಗತ್ಯ ಇರೋದಿಲ್ಲ. ಸುಳ್ಳು ನಮ್ಮಲ್ಲಿಲ್ವಯ್ಯ, ಸುಳ್ಳೇ ನಮ್ಮನಿ ದೇವರು ಅನ್ನುವಂಥವ್ರಿಗೆ ಮಾತ್ರ ಈ ಮಾಸ್ಕ್ನ ಅಗತ್ಯ ಇರ್ತದೆ. ಮೈ ಮೇಲೆ ಕಾವಿ ಧರಿಸಿ ಮನದಲ್ಲಿ ಕಾಮವನ್ನೇ ಜಪಿಸುತ್ತಾ ವದನವೆಲ್ಲ ಮಂದಸ್ಮಿತರಾದಂಥ ಗೌರವಾನ್ವಿತ ಪೂಜ್ಯರಿಗೇನೂ ಬರ ಇಲ್ಲ ಇಲ್ಲಿ. ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟಿ ನೆಗೆದಂತಾಯಿತು ಕಾಣ ರಾಮನಾಥ ಅಂದಿಲ್ವೇ ಜಡ್ರ ದಾಶಿಮಯ್ಯ. ಸನ್ಯಾಸದ ಮುಖವಾಡ ಧರಿಸಿದ ಮಾರ್ಜಾಲಗಳೇ ಎಲ್ಲೆಲ್ಲೂ. ಸರ್ವಸಂಗ ಪರಿತ್ಯಾಗಿ ಅನ್ನುವಂಥ ಡೊಂಗಿ ಭಾವಗಳ ಸುತ್ತ ಬಣ್ಣ ಬಣ್ಣದ ಕಾಮನ್ ಬಿಲ್ಗಳೇ ಸುತ್ತಾ ಇರ್ತವೆ. ಪವಿತ್ರ ದೃಷ್ಟಿಯ ಸಂಚಾರ, ಮನದ ತುಂಬ ವಿಕಾರ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ತಾನೊಬ್ಬನೇ ಸಭ್ಯ ಸದ್ಗೃಹಸ್ಥ ಅನ್ನುವಂಥ ನಟನೆ, ಜೀವನವೆಲ್ಲ ಕಚಡ ಕೆಲಸಗಳೇ. ಮೇಲೆಲ್ಲ ಥಳುಕು, ಒಳಗೆಲ್ಲ ಹುಳುಕು, ಮನಸ್ಸೆಲ್ಲ ಕೊಳಕು ಅಂತಾರಲ್ಲ ಹಾಗೇನೆ. ಮುಖವಾಡ ಧರಿಸೋದು ಕೆಲವೊಂದು ಸತಿ ಒಳ್ಳೆಯದೇನೆ. ಯಾವಾಗ ನಮ್ಮ ಎದೆಯ ನೋವು, ಸಂಕಟ, ನಮ್ಮನೆ ಬಡತನ, ಹಸಿವು, ಕಷ್ಟ ನಷ್ಟ ಬೇರೆಯವರಿಗೆ ತಿಳಿಯದಿರಲಿ ಅಂತ ನಗುವಿನ ಮುಖವಾಡ ಧರಿಸೋದು ತಪ್ಪೇನಿಲ್ಲ. ಆದರೆ ನಗುವಿನ ಮುಖವಾಡ ಧರಿಸಿ ವಂಚನೆ, ಮೋಸ, ಕಳ್ಳತನ ಮಾಡೋದು, ಸಿಹಿಯಾದ ಮಾತಿನ ಬಲೆಯೊಳಗೆ ಬೀಳಿಸಿ ವಂಚಿಸಿ ಹಿಂಸೆ ಕೊಡೋದು, ಪ್ರೇಮ ಪ್ರೀತಿ ಅಂತೆಲ್ಲ ನಂಬಿಸಿ ದ್ರೋಹ ಮಾಡೋದು, ತನ್ನಿಂದ ಏನೇನೂ ಅನಾಚಾರ ನಡೆದೇ ಇಲ್ಲ ಅನ್ನೋ ಹಂಗೆ ಇರೋದು. ನಟನೆಗೆ ಮತ್ತು ಸುಳ್ಳಿಗೆ ಈ ಮಾನವ ಜಗತ್ತು ಭಾಳ ಬೇಗ ಒಲ್ದು ಬಿಡ್ತದೆ ನೋಡ್ರಿ. ಸತ್ಯವನ್ನು ಯಾರೂ ಇಷ್ಟಪಡೋದಿಲ್ಲ. ಇದನ್ನರಿತಂಥ ಪಾಪಿಗಳು ನಟನೆಯ ಮುಖವಾಡದ ಮರೆಯಲ್ಲಿ ವಿಕೃತ ವಿಕಾರಿ ಭಾವಗಳನ್ನು ಅಡಗಿಸಿಟ್ಕೊಂಡು ಅವಕಾಶ ಸಿಕ್ಕಾಗ ಜಾಲ ಬೀಸಿ ಬಲು ಬೇಗ ಹಿಡಿದು ಮುಕ್ತಾರೆ. ತಮಗೆ ಬೇಕಾಗಿರೋದನ್ನು ಪಡೆಯೋಕೆ ಇವರು ಯಾವ ರೀತಿಯ ಮುಖವಾಡ ಬೇಕಾದರೂ ಧರಿಸಿ ಸಿದ್ಧರಾಗಿರ್ತಾರೆ. ಕಾರ್ಯಸಾಧನೆ ಆದ ತಕ್ಷಣ ಕಾಲು ಕೀಳ್ತಾರೆ.
ಇಂಥವರ ಜಾಲದೊಳಗೆ ಸಿಕ್ಕಿ ನರಳುವಂಥ ಮುಗ್ಧರ ಗತಿ ಅಧೋಗತಿ. ಬೊಬ್ಬೆ ಹಾಕಿದ್ರೂ ಅವರು ಜಾಣ ಕಿವುಡರಾಗ್ಬಿಡ್ತಾರೆ. ಮೋಸ ವಂಚನೆಯೇ ಗತಿ ಮುಗ್ಧ ಅಮಾಯಕ ಜೀವಗಳಿಗೆ. ಹಣ ಗಳಿಸೋಕೆ ಎಂಥ ಮುಖವಾಡ ಬೇಕಾದರೂ ಧರಿಸಲು ನಾವು ಸದಾ ಸಿದ್ಧ ಅನ್ನುವಂಥ ಈ ಯುವಜನ ಸಮುದಾಯ ಅದಲ್ಲ ನಿರ್ಮಾಣ, ಇಂಥ ಒಂದು ಸಮುದಾಯ ನಿರ್ಮಾಣ ಆಗ್ತಿರೋದು ಶೋಚನೀಯ ಸಂಗತಿ ಅಂತಲೇ ಹೇಳ್ಬೋದು. ಪ್ರಪಂಚದಲ್ಲೇ ಬಲು ಮಾನ್ಯತೆ ಪಡೆದಂಥ ಪತಿ ಪತ್ನಿ ಕೂಡ ಮುಖವಾಡದ ಮರೆಯಲ್ಲಿ ಬದುಕ್ತಾ ಇರಬೇಕಾದ್ರೆ ಇನ್ನು ಬೇರೆಯವರ ಮಾತೇನು? ಗೋಮುಖ ವ್ಯಾಘ್ರಗಳೇ ಎಲ್ಲೆಲ್ಲೂ. ಒಳಗೊಂದು ಹೊರಗೊಂದು ಮುಖವಾಡ ಧರಿಸಿ ಬಿದ್ದಾಗ, ಅದು ಕಳಚಿ ಬಿದ್ದಾಗ ಆಗುವಂಥ ಪರಿಣಾಮ ಅಂದರೆ, ಮುಖವಾಡ ಕಳಚಿ ಬಿದ್ದಾಗ ಆಗುವಂಥ ಪರಿಣಾಮ ಎದುರಿಸಿದವರಿಗೆ ಗೊತ್ತಾಗ್ತದೆ. ಆವಾಗ ಅದು ಮನುಷ್ಯನಾಗಿದ್ದರೆ ಮಾತ್ರ ಅರಿವಿಗೆ ಬರ್ತದೆ, ಇಲ್ಲ ಅಂತಂದರೆ ಮೃಗದಂತೆ ಇರುವವರ ಮೇಲೆ ಯಾವ ಪರಿಣಾಮವೂ ಇದು ಬೀರೋದಿಲ್ಲ. ಸಾಧ್ಯ ಆದಷ್ಟು ನೇರವಾಗಿರೋದೇ ಒಳ್ಳೆಯದು ಅಂತ ಅನ್ನಿಸ್ತದೆ. ಈ ಮುಖವಾಡಗಳ ಅನಿವಾರ್ಯತೆಯನ್ನು ತಂದುಕೊಳ್ಳದೇನೆ ನೇರವಾಗಿ ರಾಜಮಾರ್ಗದೊಳಗೆ ನಡೆದ್ರೆ ಸ್ವಲ್ಪನಾದರೂ ನೆಮ್ಮದಿಯಿಂದ ಬದುಕಬಹುದು ಅಂತ ಹೇಳ್ತಾ ಧನ್ಯವಾದ.